ಅತ್ತೆ ಮಾವಂದಿರು ತಮ್ಮ ಸೊಸೆಯಿಂದ ಏನನ್ನು ನಿರೀಕ್ಷೆ ಮಾಡಬಹುದು, ಏನನ್ನು ನಿರೀಕ್ಷೆ ಮಾಡಬಾರ್ದು. ನಮ್ಮ ಗಂಡ ಒಳ್ಳೆಯವರು ಮೇಡಮ್, ನಮ್ಮ ಅತ್ತೆ ಮಾವನ ಹತ್ರ ಮಾತ್ರ ಯಾರೂ ಇರೋಕ್ಕಾಗಲ್ಲ. ವಿಚ್ಛೇದನ ಡೈವೋರ್ಸ್ ತೊಗೋಬೇಕು ಅಂದರೆ ಗಂಡ ಹೆಂಡತಿ ಮೇಲೆ ತೊಗೋಬೋದು ಅಥವಾ ಹೆಂಡತಿ ಗಂಡನ ಮೇಲೆ ತೊಗೊಳೋದಕ್ಕೆ ಅರ್ಜಿ ಹಾಕ್ಬೋದು. ಅತ್ತೆ ಮಾವನಿಂದ ನನಗೆ ವಿಚ್ಛೇದನ ಕೊಡಿಸಿ ಅಂತ ಕೇಳೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ವಲ್ಲ. ನಾನು ಇಲ್ಲಿ ಕೂತಿದ್ದಾಗ ನನ್ನ ಸೊಸೆ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋ ಹಾಗಿಲ್ಲ, ಅವಳು ಹೀಗೆ ಹೋಗೋ ಹಾಗಿಲ್ಲ, ಈ ರೀತಿಯಾದ ಡ್ರೆಸ್ ಹಾಕ್ಕೊಂಡು ಹೋಗೋ ಹಾಗಿಲ್ಲ. ಆದರೆ ಬಹಳಷ್ಟು ಅತ್ತೆ ಮಾವಂದ್ರೆ ಏನು ಮಾಡ್ತಾರೆ ಅಂತಂದರೆ, ನಮ್ಮ ಸೊಸೆ ನಮ್ಮನ್ನು ನೋಡ್ಕೋಬೇಕು, ನಿಮ್ಮನ್ನು ನೋಡ್ಕೊಳ್ಳೋದಕ್ಕಾಗಿ ನಿಮ್ಮ ಸೊಸೆ ನಿಮ್ಮ ಮನೆಗೆ ಬಂದಿದೆ. ನಮಸ್ಕಾರ. Namma Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ಹೃತ್ಪೂರ್ವಕವಾದಂತಹ ವಂದನೆಗಳು. ಸಂಬಂಧಗಳ ಮೌಲ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿ, ವೈವಾಹಿಕ ಜೀವನದಲ್ಲಿ ಬರುವ ಏರುಪೇರುಗಳಿಂದ ಹೆದರಿಕೊಂಡು ಆತುರದಿಂದ ವಿಚ್ಛೇದನದ ಕಡೆಗೆ ಹೋಗದೇ ಇರಲಿ, ದಾಂಪತ್ಯ ಜೀವನದ ಕೌಟುಂಬಿಕ ಜೀವನದ ಮೌಲ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿ ಎನ್ನುವ ಉದ್ದೇಶದಿಂದ Namma Kannada ಚಾನೆಲ್ನ ವತಿಯಿಂದ ನಾವು ಹಲವಾರು ಎಪಿಸೋಡ್ಗಳನ್ನು ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ನೀವೆಲ್ಲ ತುಂಬ ಹೃದಯದಿಂದ ಸ್ಪಂದಿಸ್ತಾ ಇದ್ದೀರಾ. ಸಹಸ್ರಾರು ಸಂಖ್ಯೆಗಳಲ್ಲಿ, ಕೆಲವೊಮ್ಮೆ ಲಕ್ಷಾಂತರ ಸಂಖ್ಯೆಗಳಲ್ಲೂ ಸಹ ತಾವು ವೀಕ್ಷಿಸಿದ್ದೀರಾ, ಪ್ರೋತ್ಸಾಹಿಸ್ತಾ ಬಂದಿದ್ದೀರಾ. ತಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ Namma Kannada ಚಾನೆಲ್ನ ಎಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ ಹೃತ್ಪೂರ್ವಕವಾಗಿ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ದಾಂಪತ್ಯ ಜೀವನದಲ್ಲಿ ಕೆಲವೊಮ್ಮೆ ಏರುಪೇರುಗಳಾದಾಗ ಏನು ಮಾಡಬೇಕು ಅಂತ ದ್ವಂದ್ವ ಆದಾಗ ತಮಗೆಲ್ಲ ವಿವಾಹದ ಬಗ್ಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ಒಂದು ಸಣ್ಣ ಕಾದಂಬರಿಯನ್ನು, ವಿವಾಹದ ಬಗ್ಗೆ ಒಂದು ಸಣ್ಣ ಕಾದಂಬರಿ ಅಮ್ಮ ನೀ ಏಕೆ ಮದುವೆ ಆದೆ ಅಂತ ಬರೆದಿದ್ದೀನಿ. ಅದನ್ನು ಓದಿದರೆ ನಿಮಗೆ ವಿವಾಹದಲ್ಲಿ ಯಾವ್ಯಾವ ರೀತಿಯ ಸಮಸ್ಯೆ ಬಂದಾಗ ಯಾವ್ಯಾರು ಯಾವ ರೀತಿಯಲ್ಲಿ ತಮ್ಮ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಿಮಗೊಂದು ಕ್ಲೂ ಸಿಕ್ಕುತ್ತೆ. ಹಾಗೆಯೇ ಮತ್ತೊಂದು ಪುಸ್ತಕ ವಿವಾಹ ಒಂದು ಚಿಂತನ ಅಂತ ಹೇಳಿ ತುಂಬ ವಿವರವಾಗಿ ಐವತ್ತೊಂದು ವಿಷಯಗಳ ಬಗ್ಗೆ ಬರೆದಿದ್ದೀನಿ. ಇವೆರಡಕ್ಕೆ ಸಾಲದೆ ಮತ್ತೊಂದು ಪುಸ್ತಕ ಸುಖ ಸಂಸಾರಕ್ಕೆ ನೂರು ಎಂಟು ಮಾತುಗಳು ಅಂತ ಬರೀ ಟಿಪ್ಸ್ ಥರ ಇದೆ ಅದು. ನೀವು ಈ ಮೂರು ಪುಸ್ತಕವನ್ನು ಓದಿದರೆ ಬಹುಶಃ ನಿಮ್ಮ ದಾಂಪತ್ಯ ಜೀವನದಲ್ಲಿ ಯಾವ ರೀತಿಯಾದಂಥ ಸಮಸ್ಯೆಗಳು ಇದ್ದರೆ ಅದನ್ನು ನೀವು ಹೇಗೆ ಪರಿಹರಿಸ್ಕೊಳ್ಳಬಹುದು ಅನ್ನೋದ್ರ ಬಗ್ಗೆ ನಿಮಗೊಂದು ಐಡಿಯಾ ಸಿಕ್ಕುತ್ತೆ. ಅಥವಾ ಮುಂದೆ ಸಮಸ್ಯೆ ಬರದೇ ಇರೋ ಹಾಗೆ ಏನು ಮಾಡಬೇಕು ಅನ್ನೋದಕ್ಕೂ ನಿಮಗೊಂದು ಒಂದು ಸೂಕ್ಷ್ಮವಾದ ರೀತಿಯಲ್ಲಿ ಒಂದು ಅರಿವು ಸಿಕ್ಕುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಇನ್ನು ಆ್ಯಮ್ ರಿಯಾನ್ ಅಂತ ಒಂದು ಇಂಗ್ಲೀಷ್ನಲ್ಲಿ ಒಂದು ಸಣ್ಣ ಕಾದಂಬರಿಯನ್ನು ಬರೆದಿದ್ದೇನೆ. ಇದು ತಂದೆ ತಾಯಿಯರ ಜಗಳದಿಂದ ಮಕ್ಕಳ ಮನಸ್ಸಿನಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ, ಅದು ಯಾವ ರೀತಿಯಾದಂಥ ಪರಿಣಾಮ ಆಗುತ್ತೆ, ಅವರು ಯಾವ ಯಾವ ರೀತಿಯಲ್ಲಿ ತಮ್ಮ ಜೀವನವನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ ಅನ್ನುವುದರ ಒಂದು ಉದ್ದೇಶವನ್ನು ಗಮನದಲ್ಲಿಟ್ಟುಕೊಂಡು ನಾನು ಈ ಕಾದಂಬರಿಯನ್ನು ಬರೆದಿದ್ದೇನೆ. ಸಾಧ್ಯವಾದರೆ ಅದು ಅಮೆಜಾನ್ನಲ್ಲಿ ಸಿಕ್ಕುತ್ತೆ. ಈ ಮೂರು ಪುಸ್ತಕಗಳು ಸಪ್ನಾ ಆನ್ಲೈನಲ್ಲಿ, ಆಮೇಲೆ ನಮ್ಮ ಅಂಕಿತಾ ಪ್ರಕಾಶನದವರ ಹತ್ರ ಎಲ್ಲ ಸಿಕ್ಕುತ್ತೆ. ಸಾಧ್ಯವಾದರೆ ತೆಗೆದುಕೊಂಡು ಓದಿ, ಬಹುಶಃ ನಿಮಗೆ ಉಪಯೋಗ ಆಗಬಹುದು ಅಂತ ನನ್ನ ಒಂದು ನಂಬಿಕೆ. ಇನ್ನು ಇವತ್ತಿನ ವಿಷಯಕ್ಕೆ ಬರೋದಾದರೆ, ಅತ್ತೆ ಮಾವನ ನಿರೀಕ್ಷೆಗಳು ಅಂತ ನಮಗೆ ತುಂಬ ಜನ ಮಧ್ಯಸ್ಥಿಕೆಗೆ ಬಂದಾಗ ಹೇಳ್ತಾ ಇರ್ತಾರೆ. ಕೇಸ್ ಡೈವೋರ್ಸ್ಗೆ ಅಂತಲೇ ಹಾಕಿರ್ತಾರೆ, ಹೆಂಗಸಾಗಿರ್ಬೋದು ಅಥವಾ ಗಂಡಸಾಗಿರ್ಬೋದು. ಮಾತಾಡ್ತಾ ಮಾತಾಡ್ತಾ ನಿನ್ನ ಗಂಡನ ಬಗ್ಗೆ ಏನೇನು ತೊಂದರೆಗಳಿದೆ ಹೇಳಮ್ಮ, ಅಥವಾ ನಿನ್ನ ಪತಿಯ ಬಗ್ಗೆ ಇರುವ ತೊಂದರೆಗಳು, ಅಥವಾ ನಿನ್ನ ಪತ್ನಿಯ ಬಗ್ಗೆ ಏನೇನು ತೊಂದರೆಗಳಿದೆ, ಯಾಕೆ ನೀವು ಈ ಥರ ಕೇಸಿಗೆ ಬಂದಿದ್ದೀರಾ ಅಂತ ಹೇಳಿದಾಗ, ಬಹಳಷ್ಟು ಸಂದರ್ಭಗಳಲ್ಲಿ ಪತಿ ಪತ್ನಿಯರ ಮಧ್ಯೆ ಅಂಥ ಒಂದು ದೊಡ್ಡ ಸಮಸ್ಯೆನೇ ಇರಲ್ಲ. ಅವಳಿಗೆ ಅವನ ತಂದೆ ತಾಯಿಗಳ ಹತ್ರ ಅಡ್ಜಸ್ಟ್ ಮಾಡ್ಕೊಳಕ್ಕಾಗ್ತಾ ಇರಲ್ಲ. ಅಥವಾ ಅವಳು ಹೇಳೋದೇನು ಅಂದರೆ, ನಮ್ಮ ಗಂಡ ಒಳ್ಳೆಯವರು ಮೇಡಮ್, ನಮ್ಮ ಅತ್ತೆ ಮಾವನ ಹತ್ರ ಮಾತ್ರ ಯಾರೂ ಇರೋಕ್ಕಾಗಲ್ಲ. ಅವನು ಹೇಳೋದೇನು, ನನ್ನ ಹೆಂಡತಿ ಒಳ್ಳೆಯವಳು ಮೇಡಮ್, ನಮ್ಮ ಹೆಂಡತಿ ತನ್ ತವ್ರ ಮನೆಯವರು ಇದ್ದಾರಲ್ಲ ಅವ್ರ ಹತ್ರ ಮಾತ್ರ ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ ಅಂತ. ಆ ಕಾರಣದಿಂದ ಇವರಿಬ್ಬರೂ ಜಗಳ ಆಡಿ ಇವರಿಬ್ಬರು ವಿಚ್ಛೇದನಕ್ಕೆ ಬರ್ತಾ ಇದ್ದಾರೆ. ಕಾನೂನಿನಲ್ಲಿ ಅತ್ತೆ ಮಾವನ ವಿರುದ್ಧವಾಗಿ ವಿಚ್ಛೇದನ ಪಡ್ಕೊಳ್ಳೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ವಿಚ್ಛೇದನ ಡೈವೋರ್ಸ್ ತೊಗೋಬೇಕು ಅಂದರೆ ಗಂಡ ಹೆಂಡತಿ ಮೇಲೆ ತೊಗೋಬೋದು, ಅಥವಾ ಹೆಂಡತಿ ಗಂಡನ ಮೇಲೆ ತೊಗೊಳೋದಕ್ಕೆ ಅರ್ಜಿ ಹಾಕ್ಬೋದು. ಅತ್ತೆ ಮಾವನಿಂದ ನನಗೆ ವಿಚ್ಛೇದನ ಕೊಡಿಸಿ ಅಂತ ಕೇಳೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ವಲ್ಲ, ಈ ಥರ ಮಾಡ್ತಾರೆ. ನಾನು ಒಟ್ಟು ಕುಟುಂಬದ ಬಗ್ಗೆ ನನಗೆ ತುಂಬ ಗೌರವ ಇದೆ. ಈ ವಿಡಿಯೋಗಳನ್ನು ನೋಡಿ ಕೆಲವು ಸಲ ಹಿಂದೆ ಇದೇ ರೀತಿ ಹೇಳಿದಾಗ ಯಾರೋ ಒಬ್ಬರು ಹಾಗಾದ್ರೇನು ಅತ್ತೆ ಮಾವನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತ ಅಲ್ಲ. ಒಟ್ಟಾರೆ ಸಾರಾಂಶವನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಅತ್ತೆ ಮಾವನ ಬಗ್ಗೆ ಗೌರವ ನಿಮಗಿರಲೇಬೇಕು. ಯಾಕೆ ಅಂತಂದರೆ ನಿಮಗೆ ಮಗಳನ್ನೋ ಅಥವಾ ಮಗನನ್ನೋ ಕೊಟ್ಟಿರೋದು ಯಾರು? ಅವರ ತಂದೆ ತಾಯಂದರು. ನನಗೆ ನನ್ನ ಗಂಡನನ್ನು ಕೊಟ್ಟಿರೋದು ಯಾರು? ಅವರ ತಂದೆ ತಾಯಂದರು. ಹೀಗಾಗಿ ನನಗೆ ಅವರ ಬಗ್ಗೆ ಗೌರವ ಇರಬೇಕು. ನನ್ನನ್ನು ನನ್ನ ಗಂಡನಿಗೆ ಯಾರು ಕೊಟ್ಟಿರೋದು? ನಮ್ಮ ತಂದೆ ತಾಯಿಯಂದರು. ಹೀಗಾಗಿ ನನ್ನ ಗಂಡನಿಗೆ ನಮ್ಮ ತಂದೆ ತಾಯಿಯ ಬಗ್ಗೆ ಗೌರವ ಇರಬೇಕು. ಇದು ಇಲ್ಲಿಗೆ ಸರಿ. ಒಂದು ಚೌಕಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾರೂ ಸಹ ತುಂಬ ಅನಕ್ಷರಸ್ಥರು ಅನ್ನೋರು ಇರೋದಿಲ್ಲ, ತೀರಾ ಇಲ್ಲಿಟ್ರೇಟ್ ಪರ್ಸನ್ಸ್ ಅಂತ ಇರಲ್ಲ, ಅಷ್ಟೋ ಇಷ್ಟೋ ವಿದ್ಯಾಭ್ಯಾಸ ಇರುತ್ತೆ. ಆದರೆ ಈ ರೀತಿಯಾಗಿ ವಿದ್ಯಾಭ್ಯಾಸ ಇರತಕ್ಕಂಥವರು, ಒಂದೊಂದು ಎರಡೆರಡು ಲೈನ್ ಕ್ವಾಲಿಫಿಕೇಷನ್ ಇರ್ತಕ್ಕಂಥವರು ತಮ್ಮ ಅತ್ತೆ ಮಾವಂದಿರ ಹತ್ತಿರ ತಮಗೆ ಸಹಿಸ್ಕೊಂಡು ಹೋಗಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಭಾಳಷ್ಟು ನರಳ್ತಾ ಇರ್ತಕ್ಕಂಥದ್ದನ್ನು ಹೇಳಿದ್ದಾರೆ. ಅತ್ತೆ ಮಾವಂದ್ರಿಗೂ ಕಷ್ಟ ಇರ್ಬೋದು, ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡಲ್ಲಿ ಮಾತಾಡೋಣ. ನಾನು ಒಂದು ವಿಷಯವನ್ನು ಹೇಳ್ತೇನೆ ಇಲ್ಲಿ. ಅತ್ತೆ ಮಾವಂದಿರು ತಮ್ಮ ಸೊಸೆಯಿಂದ ಏನನ್ನು ನಿರೀಕ್ಷೆ ಮಾಡಬಹುದು, ಏನನ್ನು ನಿರೀಕ್ಷೆ ಮಾಡಬಾರ್ದು, ತಮ್ಮ ಅಳಿಯನಿಂದ ತಾವು ಏನನ್ನು ಅಪೇಕ್ಷಿಸಬಹುದು, ಏನನ್ನು ಅಪೇಕ್ಷಿಸಬಾರ್ದು ಅನ್ನುವುದರ ಬಗ್ಗೆ ಸರಿಯಾಗಿ ಗಮನವನ್ನು ಇಟ್ಕೊಳ್ಬೇಕು.
ನಾನು ಇಲ್ಲಿ ಕೂತಿದ್ದಾಗ ನನ್ನ ಸೊಸೆ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋ ಹಾಗಿಲ್ಲ, ಅವಳು ಹೀಗೆ ಹೋಗೋ ಹಾಗಿಲ್ಲ, ಈ ರೀತಿಯಾದ ಡ್ರೆಸ್ ಹಾಕ್ಕೊಂಡು ಹೋಗೋ ಹಾಗಿಲ್ಲ, ಮನೆಯಲ್ಲಿ ಸ್ನಾನ ಮಾಡಿನೇ ಒಳಗಡೆಗೆ ಬರಬೇಕು, ಈ ರೀತಿಯಾಗೇ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬಾರ್ದು, ಹೀಗೆ ಮಾಡಬೇಕು, ಈ ರೀತಿಯಾಗಿ ಮಾಡಬೇಕು. ಇದೆಲ್ಲ ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಇದು ಇಷ್ಟವಾಗದೇನೂ ಹೋಗಬಹುದು ಅಂತಕ್ಕಂಥದ್ದನ್ನು ತಾವು ಮನಸ್ಸಿನಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳಬಾರ್ದಾ ಮೇಡಮ್ ಅಂತಂದರೆ ನೀವು ಸಜೆಸ್ಟ್ ಮಾಡಿ ನೋಡಬಹುದು. ಬಹುಶಃ ಹೀಗೆ ಮಾಡಿದ್ರೆ ಒಳ್ಳೇದೇನೋ ನೋಡಮ್ಮ, ಹೀಗೆ ಮಾಡಿದ್ರೆ ಒಳ್ಳೇದೇನೋ ಅಳಿಯಂದರೆ ನೋಡಿ, ಅಳಿಯಂದರು ಸೋಫಾ ಮೇಲೆ ಮಲ್ಕೊಂಡಿರ್ತಾರೆ, ನಮ್ಮ ಯಜಮಾನರು ಬಂದು ದೊಡ್ಡದಾಗಿ ಇಲ್ಲಿ ಹಾಲಲ್ಲಿ ಮಲ್ಕೊಂಡ್ಬಿಟ್ಟಿರ್ತಾರೆ, ನಮ್ಮ ತಾಯಿ ತಂದೆಗೆ ನಮ್ಮ ಅಕ್ಕ ತಂಗಿರಿಗೆಲ್ಲ ಓಡಾಡೋಕ್ಕೆ ಕಷ್ಟ ಆಗುತ್ತೆ, ಅಳಿಯಂದ್ರ ಮೇಲೆ ಹೇಳೋರು ಇದ್ದಾರೆ. ಒಂದು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸೊಸೆಯ ಮೇಲೆ ಅಥವಾ ನಿಮ್ಮ ಅಳಿಯನ ಮೇಲೆ ನಿಮಗೆ ಯಾವ ಅಧಿಕಾರವಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ಸೊಸೆಗೆ ಹೇಳೋದನ್ನೇ ನಿಮ್ಮ ಮಗನಿಗೆ ಹೇಳಿದ್ರೆ ಅವನು ಅದನ್ನು ಒಪ್ಕೊಳ್ತಾನ, ಅವನು ಅದನ್ನು ಮಾಡ್ತಾನ? ಎಷ್ಟು ನಿಮ್ಮ ನೀವು ಹೇಳುವ ಎಷ್ಟೆಷ್ಟು ವಿಷಯಗಳನ್ನು ನಿಮ್ಮ ಮಗ ಕೇಳ್ತಾನೆ. ಬಹಳಷ್ಟು ಕೇಸ್ಗಳಲ್ಲಿ ನಮ್ಮ ಹತ್ರ ಬರೋರು ಕ್ರೂಯಲ್ಟಿ ಅಂತ ಹೇಳ್ತೀವಿ. ಕ್ರೂರತೆಯಲ್ಲಿ ನಮ್ಮ ತಾಯಿ ತಂದೆನ ಕಂಡ್ರಾಗಲ್ಲ ಮೇಡಮ್ ಅವಳಿಗೆ, ನಮ್ಮ ತಂದೆ ತಾಯಿ ತಂದೆ ಹೇಳೋದು ಏನನ್ನೂ ಮಾಡಲ್ಲ, ಪೂಜೆ ಮಾಡು ಅಂದರೆ ಮಾಡಲ್ಲ, ಮನೆಯಲ್ಲಿ ನಮ್ಮ ಸಂಸ್ಕೃತಿ ಅಂತ ಹಿಂಗಿರುತ್ತೆ, ಆ ಸಂಸ್ಕಾರಗಳೇ ಇಲ್ಲ ಮೇಡಮ್ ಅವಳಿಗೆ ಅಂತ ತುಂಬ ಜನ ಹೇಳ್ತಾರೆ. ಆಕೇನು ಕೇಳಿದ್ರೆ, ಮೇಡಮ್ ನನಗಿಷ್ಟೆಲ್ಲ ಹೇಳ್ತಾರೆ, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಆ ವ್ರತ ಮಾಡಬೇಕು, ಈ ವ್ರತ ಮಾಡಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಹೇಳ್ತಾರೆ. ಅವ್ರ ಮಗ ದೇವ್ರ ಮನೆಗೆ ಒಂದು ದಿನ ಹೋಗಿದ್ದೂ ನಾನು ಇಷ್ಟು ವರ್ಷಗಳಲ್ಲಿ ನೋಡೇ ಇಲ್ಲ, ಒಂದು ಸಲ ಪೂಜೆ ಮಾಡಿದ್ದು ನೋಡಿಲ್ಲ, ಒಂದು ಸಲ ನಿಯಮಿತವಾಗಿ ಇದೇ ಥರದ ಆಹಾರ, ಇದೇ ಥರದ್ದಿದ್ದು ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರ ಅನ್ನೋ ಥರ ನಮ್ಮ ಒಂದು ಜಾತಿಯ ಚೌಕಟ್ಟಿಗೆ ಸಂಬಂಧಪಟ್ಟಂಥ ಆಚಾರ ವಿಚಾರ ಯಾವುದನ್ನೂ ಅವ್ರ ಮಗನೇ ಪಾಲಿಸಿಲ್ಲ. ನಾನು ಪಾಲಿಸಿಲ್ಲ ಅಂತ ಹೇಳೋದಕ್ಕೆ ಅವ್ರಿಗೆ ಯಾವ ಅಧಿಕಾರ ಅಂತ ಕೇಳ್ತಾರೆ. ನಾನು ಈ ಅಧಿಕಾರಗಳ ಬಗ್ಗೆ ಮಾತಾಡ್ತಾ ಇಲ್ಲ. ನಿಮಗೆ ಆ ಸಂಸ್ಕಾರ ಇಷ್ಟ ಆದರೆ ನೀವು ಅಳವಡಿಸ್ಕೊಳ್ಬಹುದು. ನಿಮ್ಮ ಸೊಸೆಯೂ ಸಹ ಅದೇ ರೀತಿ ಅಳವಡಿಸ್ಕೊಳ್ಳೋಕ್ಕೆ ಅವಳಿಗೆ ಟೈಮ್ ಬೇಕಾಗುತ್ತೆ, ಅದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಆದರೆ ಕಂಪಲ್ಷನ್ ಮಾಡುವುದಕ್ಕೆ ನಿಮಗೆ ಖಂಡಿತ ಅಧಿಕಾರ ಇಲ್ಲ. ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಬಹಳಷ್ಟು ಅತ್ತೆ ಮಾವಂದ್ರೆ ಏನು ಮಾಡ್ತಾರೆ ಅಂತಂದರೆ, ನಮ್ಮ ಸೊಸೆ ನಮ್ಮನ್ನು ನೋಡ್ಕೋಬೇಕು, ನಿಮ್ಮನ್ನು ನೋಡ್ಕೊಳ್ಳೋದಕ್ಕಾಗಿ ನಿಮ್ಮ ಸೊಸೆ ನಿಮ್ಮ ಮನೆಗೆ ಬಂದಿಲ್ಲ, ನಿಮಗೆ ನೋಡ್ಕೊಳ್ಬೇಕಾ, ನಮ್ಮ ತಂದೆ ತಾಯಿಯನ್ನು ನೋಡ್ಕೊಳ್ಬೇಕು. ನಮ್ಮ ಕಾಲದಲ್ಲೆಲ್ಲ ಮದುವೆ ಆಗುವಾಗ ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು ಅಂತ ಹೇಳ್ಬಿಟ್ಟು ಮದುವೆ ಆಗೋರು ನಮ್ಮ ಕಾಲದಲ್ಲಿ, ನಮ್ಮ ಹಿಂದಿನವ್ರ ಕಾಲದಲ್ಲೆಲ್ಲ. ಈಗ ಹಾಗಿಲ್ಲ ಸ್ವಾಮಿ, ನಿಮ್ಮ ತಾಯಿ ತಂದೆ ನೋಡ್ಕೊಳಕ್ಕೆ ನೀವು ಒಬ್ಬರು ನರ್ಸನ್ನು ಇಟ್ಕೊಳ್ಳಿ ಅಂತ ಹೇಳುವ ಸ್ಥಿತಿಗೆ ಬಂದಿದ್ದಾರೆ. ನಾನು ನರ್ಸನ್ನು ಇಟ್ಕೊಳ್ಳಿ, ನೀವು ಮಾಡಬೇಡಿ ಅಂತ ಖಂಡಿತ ಹೇಳಲ್ಲ, ಮಾಡೋದು ತುಂಬ ಒಳ್ಳೆಯದು. ಆದರೆ ನಿರೀಕ್ಷೆ ಹೇಗಿರಬೇಕು ಅನ್ನೋದಕ್ಕೆ ಒಂದು ಲಿಮಿಟೇಷನ್ ಇರಬೇಕು. ನಾನು ಸಾಮಾನ್ಯವಾಗಿ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಮದುವೆ ಮನೆಗಳಲ್ಲಿ ತುಂಬ ವಯಸ್ಸಾದಂತಹ ಹಿರಿಯರು ಬಂದಿರ್ತಾರೆ, ಎಪ್ಪತ್ತೆಂಬತ್ತು ವರ್ಷದ ಗಂಡ ಹೆಂಡತಿ ಬಂದಿರ್ತಾರೆ.
ಅವ್ರನ್ನ ಕರ್ಕೊಂಡು ಹೋಗೋದು, ಕೂಡ್ಸೋದು, ಅವ್ರಿಗೆ ಅಲ್ಲೇ ತೊಗೊಂಡು ಹೋಗಿ ಒಂದು ತಟ್ಟೆನಲ್ಲಿ ಎಲ್ಲ ತಿಂಡಿಗಳನ್ನು ಎಲ್ಲಿಂದಲೋ ತೊಗೊಂಡು ಬಂದು ಕೊಡೋದು, ಬಫೆನಲ್ಲಿ ಅವರು ಎಲ್ಲೋ ಒಂದು ಕಡೆ ಕೂತಿದ್ದಾಗ ಇವರೇ ಹೋಗಿ ಹೋಗಿ ತಂದು ಕೊಡೋದು, ಇದನ್ನೆಲ್ಲ ಬಹಳಷ್ಟು ಸಂದರ್ಭಗಳಲ್ಲಿ ನಾನು ಹೆಣ್ಮಕ್ಳ ಪರ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ, ಹೆಣ್ಮಕ್ಳೇ ಮಾತಾಡ್ತಾ ಇರ್ತಾರೆ. ಆ ಗಂಡ ಆಗಿರೋನು ಬಂದಿರ್ತಾರೆ, ತನ್ನ ತಂದೆ ತಾಯಿಗೆ ಏನು ಬೇಕು ಅವ್ರು ಕರ್ಕೊಂಡು ಹೋಗಲ್ಲ. ಭಾಳಷ್ಟು ಸಂದರ್ಭಗಳಲ್ಲಿ ಇವನ್ ಟಾಯ್ಲೆಟ್ಗೂ ಸಹ ಮಾವನವ್ರನ್ನ ಹೆಣ್ ಸೊಸೆ ಆಗಿರೋಳೆ ಕರ್ಕೊಂಡು ಹೋಗಿರೋದನ್ನು ನಾನು ನೋಡಿದ್ದೀನಿ. ಇದು ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ನಿಮ್ಮ ಮಗ ಏನು ಮಾಡಬೇಕು ಅನ್ನೋದನ್ನು ತಾವು ಸೂಚನೆ ಕೊಡಬಹುದು. ಅವನೂ ಮಾಡಬೇಕು ಅಂತಿಲ್ಲ, ಮಾಡಿದರೆ ಒಳ್ಳೆಯದು. ಅವನು ಮಾಡಲಾರ್ದನ್ನು ಸೊಸೆ ಮಾಡಬೇಕು, ಅವಳು ಮಾಡಲಾರ್ದನ್ನು ಅಳಿಯ ಮಾಡಬೇಕು ಅಂತ ನಿರೀಕ್ಷೆ ಮಾಡ್ತಾ ಹೋದರೆ ಅಲ್ಲಿ ತುಂಬ ದ್ವಂದ್ವಗಳು ಹುಟ್ಟುಕೊಂಡು ಸಂಸಾರ ಹಾಳಾಗುತ್ತೆ. ನಿಮ್ಮ ನಿರೀಕ್ಷೆಗಳಿಗೆ ಮಿತಿ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.
Namma Kannada ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.